ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ನರಸಿಂಹರಾಜಪುರ ತಾಲೂಕು ಜೆಸಿಯ ಮಾಜಿ ಅಧ್ಯಕ್ಷರು, ನಗಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಸದಸ್ಯರಾಗಿ ಇತ್ತೀಚೆಗೆ ಕಳೆದ ಒಂದು 15-20 ದಿನಗಳ ಹಿಂದಷ್ಟೇ ಏನು ಒಬ್ರು ವ್ಯಕ್ತಿಗೆ, ಒಂದು ಕುಟುಂಬಕ್ಕೆ ಒಂದು ಸ್ವಂತವಾಗಿ ಒಂದು ಮನೆಯನ್ನ ಕಟ್ಟಿಸಿಕೊಟ್ಟು ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದನ ಮಾಡಿರುವಂತಹ ನಗಲಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಪ್ರಸ್ತುತ ಸೇವೆ ಸಲ್ಲಿಸಿರುವ ಶ್ರೀಯುತ ಗಂಗಾಧರ್ ಅವರು ನಮ್ಮ ಜೊತೆ ಇದ್ದಾರೆ. ಗಂಗಾಧರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಹಾ, ಚೆನ್ನಾಗಿದೆ ಸರ್.
ಗಂಗಾಧರ್ ಅವರೇ, ಪ್ರಮುಖವಾಗಿ ನಾವು ಬೇರೆ ವಿಚಾರ ಮಾತಾಡುವುದಕ್ಕಿಂತ ಮೊದಲನೇದಾಗಿ ಏನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಆಡಳಿತ, ನಿಮ್ಮ ಒಂದು ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಡೀತಾ ಇದೆ?
ಪರವಾಗಿಲ್ಲ ಸರ್. ಮತ್ತೆ ನಮ್ಮದ್ರೆ ಗ್ರಾಮ ಪಂಚಾಯತಿಗೆ ಅನುದಾನ ಬರೋದು ಕಡಿಮೆ. ಆದರೆ ನಮ್ಮ MLA ಅವರು ಇರೋದ್ರಿಂದ ಮತ್ತೆ TPZP ಇಂದ ಅನುದಾನಗಳು ಫಾಲೋ ಅಪ್ ಮಾಡ್ಕೊಂಡು ಸುಮಾರು ರೋಡ್ಗಳು, ಬಾಕ್ಸ್ ಚರಂಡಿಗಳು, ಮೂಲಭೂತ ಸೌಕರ್ಯಗಳೆಲ್ಲ ತುಂಬಾ ಮಾಡಿದ್ದೇವೆ. ಯಾಕಂತಂದ್ರೆ ನಮ್ಮ ನಾಗಲಾಪುರ ರೋಡಲ್ಲಿ ತುಂಬಾ ರೋಡ್ಗಳು ಇರ್ಲಿಲ್ಲ ಅವಾಗ. ಈ ನಮ್ಮ ರಾಜೇಗೌಡರು ಶಾಸಕರಾದ್ಮೇಲೆ ಈಗ ಸಪೋರ್ಟ್ ನಾವು ಗೆದ್ಮೇಲೆ ಅವರು ನಮಗೆ ಪಂಚಾಯತಿಯಿಂದ ಅನುದಾನ ಕಡಿಮೆ ಇರೋದ್ರಿಂದ ಅವರಿಂದ ನಾವು ಹೋಗಿ ಆ ಫಂಡ್ ತಗೊಂಬಂದು, ಮತ್ತೆ ನಮ್ಮ ಸುಮಂತ್ ಅವರು MLA P ಅವರು ಇದ್ರು, ಮತ್ತೆ ಎಲ್ಲರೂ ನಮ್ಮ ಮುಖಂಡರು ಕೆಲವೊಂದು ಎಲ್ಲ ಸ್ಪಂದಿಸ್ಯಾರ. ನಾಗಲಾಪುರ ತುಂಬಾ ರೋಡ್ಗಳು ಹಾಳಾಗಿದ್ದು ಮುಂಚೆ. ರಾಜೇಗೌಡರು ಬಂದ್ಮೇಲೆ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು, ಆಮೇಲೆ ಬೋರ್ವೆಲ್ಗಳು ದೇವಸ್ಥಾನಗಳಿಗೆ, ಆಮೇಲೆ ಪ್ರತಿಯೊಂದು ಈ ತರ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಎಲ್ಲದು 99% ಎಲ್ಲದು ಆಗಿದೆ ಸರ್.
ಓಕೆ, ಅಂದ್ರೆ ನಿಮ್ಮ ಒಂದು ಈ ಒಂದು ಗ್ರಾಮ ಪಂಚಾಯತಿ ಅವಧಿ ಸದಸ್ಯರಾಗಿ 4.5 ವರ್ಷಗಳಾಗಿರುವಂತದ್ದು.
ಹಾ, ಸರ್.
4.5 ವರ್ಷಗಳ ಅವಧಿಯಲ್ಲಿ ಮಾಡಿರುವಂತ ಒಂದು ಪ್ರಮುಖವಾದ ಅಭಿವೃದ್ಧಿ ಕೆಲಸ ಏನು?
ಪ್ರಮುಖವಾದ ಅಭಿವೃದ್ಧಿ ಕೆಲಸ ನಮ್ಮ ಮುಂಡಳ್ಳಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ರೋಡು, ಮತ್ತೆ ನಮ್ಮ ಈ ಕಡೆ ಮೈನ್ ರೋಡ್ ಸ್ವಲ್ಪ ಇತ್ತು, ಮತ್ತೆ KB ಹಿಂಭಾಗ ರಸ್ತೆ ಅದು ಶಾಸಕರ ಇದರಿಂದ ಮಾಡಿದ್ವಿ. ಮತ್ತೆ ನಮ್ಮ ಇದರಿಂದ ಸಮೇತ ಬಾಗ್ ಚರಂಡಿಗಳು, ಆಮೇಲೆ ಕುಡಿಯೋ ನೀರಿನ JJM ಇಂದು ಇದು ಸಹಾಯ, ಮತ್ತೆ ನಾಗಲಾಪುರ ಪಂಚಾಯತಿಯಿಂದ ಅದು ಕೇಂದ್ರ ಸರ್ಕಾರ ಮತ್ತೆ ಪಂಚಾಯತಿಯಿಂದ ಎಲ್ಲ ಅನುದಾನ ಅಡಿ ಕೆಲಸಗಳಾಗಿದ್ದಾವೆ. ಮತ್ತೆ ಈಗ ಆಲ್ರೆಡಿ ಮತ್ತೆ ಸಿಂಸೆ ಎಡದಾಳಲ್ಲಿ ಅದೊಂದು 20 ಲಕ್ಷ ರೂಪಾಯಿದು ಅದೊಂದು ವರ್ಕ್ ಆಗಿದೆ. ಮತ್ತೆ ಈಗ ಇತ್ತೀಚೆಗೆ ಶಾಸಕರ ಅನುದಾನದಲ್ಲಿ 32 ಲಕ್ಷ ಒಂದೇಡ್ಲಿಗೂ ಅಭಿವೃದ್ಧಿ ಆಗಿದೆ. ಮತ್ತೆ ಈ ಕೊಡುಗೆ ಅಂತ ಇದೆ ಕೈಮರದಲ್ಲಿ, ಅಲ್ಲಿಗೂ ಈಗ ಒಂದು 10 ಲಕ್ಷ ರೂಪಾಯಿ ಕೆಲಸ ಸ್ಟಾರ್ಟ್ ಆಗುತ್ತೆ, ಅಲ್ಲೂ ಇದೆ.
ಅಂದ್ರೆ ತೃಪ್ತಿ ಇದೆಯಾ ನಿಮ್ಗೆ ಒಬ್ರು ಗ್ರಾಮ ಪಂಚಾಯತ್ ನಿಮ್ಮ ಒಂದು ಆಡಳಿತ ವೈಖರಿ ತೃಪ್ತಿ ಇದೆಯಾ?
ಖಂಡಿತ ತೃಪ್ತಿ ಇದೆ ಸರ್, ಖಂಡಿತ ತೃಪ್ತಿ ಇದೆ.
ಓಕೆ ಸರ್, ಅದರ ಜೊತೆಯಲ್ಲಿ ಇತ್ತೀಚೆಗಷ್ಟೇ ನೀವೇನೋ ಒಂದು ಕುಟುಂಬಕ್ಕೆ ಮನೆನ ಕಟ್ಟಿಸಿಕೊಟ್ಟು ದೊಡ್ಡ ಮಟ್ಟದ ಸದ್ದಾಗಿರುವಂತದ್ದು, ನೀವೇನೋ ಭರವಸೆನ ಕೊಟ್ಟಿರೋ ಒಂದು ಮಾತಿದೆ, ಅದರ ತಕ್ಕ ಹಾಗೆ ಒಂದು ಮನೆಯನ್ನ ಈಗ ಕಟ್ಟಿಸ್ಕೊಟ್ಟಿರುವಂತದ್ದು, ಒಂದು ಕುಟುಂಬಕ್ಕೆ ಮನೆಯನ್ನ ಕಟ್ಟಿಕೊಟ್ಟು ಆ ಕುಟುಂಬಕ್ಕೆ ಒಂದು ಆಧಾರವಾಗಿರುವಂತದ್ದು. ಈ ಒಂದು ವಿಚಾರದ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಆಕ್ಚುಲಿಗೆ ನಂದು ಆ ಕಡೆ ಈ ಕಡೆ ವಾರ್ಡ್ ಬೇರೆ, ಬಟ್ ನಾಗಲಾಪುರನೇ, ಈ ಸುಗಪ್ಪನ ಮಠ ಬರುತ್ತೆ, ಇಳುವಳ್ಳಿ ಗ್ರಾಮ ಸುಗಪ್ಪನ ಮಠ. ಅವರು ಪಾಪ ಮನೆಯಲ್ಲಿ ತುಂಬಾ ಅಲ್ಲಿ ಮನೆ ಬಿದ್ದೋಂಗಾಗಿತ್ತು ಅಂತ ಹೇಳಿದ್ರೆ ಅದು ಭಾರಿ ತುಂಬಾ ನನಗೆ ಬೇಜಾರಾಯ್ತು ಒಂದ್ ದಿವಸ ಹೋದಾಗ.
ಹ್ಮ್
ಅವಾಗ ಅವ್ರು ನನಗೆ ದಿನ ಒಂದ್ 3 ವರ್ಷದಿಂದ ನನಗೆ ಹೆಂಗಾರು ಮಾಡಿ ನೀವು ಇದ್ದಾಗಲೇ ಮಾಡ್ಕೊಡಿ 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 ಅಂತ ಹೇಳಿ ನಾನು ಹೇಳ್ತಿದ್ದೆ.
ಹ್ಮ್
ನನಗೆ ಆ ಭಾಗದಲ್ಲಿ ಬರಲ್ಲಮ್ಮ, ಆದ್ರೂ ಟ್ರೈ ಮಾಡ್ತೀವಿ ಅಂತ ಹೇಳಿ ಇದು ಮಾಡಿದೆ. ನಾನು ಸದಾಶಿವಣ್ಣಂಗೆ ಬರಕ್ಕೆ ಹೇಳ್ದೆ, ಅಣ್ಣ ಹಿಂಗೆ ತುಂಬಾ ಹಾನಿಯಾಗಿದೆ ಅಣ್ಣ, ಹೋಗಿ ಬರೋಣ. ಆಯ್ತು ಪಾಪ ಸದಾಶಿವಣ್ಣ ಬಂದ್ರು. ಮತ್ತೆ ನಮ್ಮ ಸವಿತಾ ಸಮಾಜದ ಸಂಘದ ಅಧ್ಯಕ್ಷರು ಬಂದ್ರು. ಬಂದು ನಾವಲ್ಲಿ ಭೇಟಿ ಕೊಟ್ಟಾಗ ತುಂಬಾ ಹಾನಿಯಾಗಿದೆಲ್ಲ ಅಂತೇಳಿ ಇದ್ ಮಾಡಿದ್ರು. ಅವಾಗ ಸದಾಶಿವಣ್ಣ ನಂಗೆ ಪೂರ್ತಿ ಜವಾಬ್ದಾರಿ ನೀನ್ ತಗೋಬೇಕು ಈ ಮನೆದು ಅಂತ ಹೇಳಿದ್ರು. 2,40,000 ರೂಪಾಯಿ ಅನುದಾನ ಬ್ಲಡ್ ಅಲ್ಲಿ ಅವ್ರಿಗೆ ಆಗಿದ್ದು.
yes okay
only 1,20,000 ರೂಪಾಯಿ ಅನುದಾನ ಬಂದಿರೋ ಸರ್ ಸ್ಟಾರ್ಟಿಂಗ್.
okay okay
ಆ 1,20,000 ಅನುದಾನದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಆಮೇಲೆ ನನಗೆ ಇನ್ನೊಬ್ರು ಶೋಭಕ್ ಅಂತಿದ್ದಾರೆ, ಅವ್ರ ಮೆಂಬರ್ ಪಾಪ, ಅವರು 50,000 ದುಡ್ಡನ್ನು ಕೊಟ್ಟಿದ್ದಾರೆ.
okay
ಮತ್ತೆ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ.
okay
ತುಂಬಾ ನನಗೆ ಅವರು ಟಾರ್ಚರ್ ಕೊಟ್ಟರು, ನೀವು ಕೆಲಸ ಮಾಡ್ಲೇಬೇಕು ಮಾಡ್ಲೇಬೇಕು ಅಂತೇಳಿ. ಆಗ ನನಗೆ ಹಿಂಗ ದೇವ್ರ ಜ್ವಾಲಾಮಾಲಿ ಅನುಗ್ರಹ ಮತ್ತೆ ಮಾರಿಕಾಂಬ ಅನುಗ್ರಹ, ದೇವರನ್ನ ನಾನು ಬೇಡ್ಕೊಂಬಂದು ಹಿಂಗಾವ್ರಿ ಬಡ ಕುಟುಂಬಕ್ಕೆ ಒಂದು ಮನೆ ಮಾಡ್ಕೊಡ್ಬೇಕಂತೇಳಿ ಅಂದಾಗ ದೇವರೊಂದು ಶಕ್ತಿ ಕೊಡ್ತು. ಆಮೇಲೆ ಅದೇ ರೀತಿ ಮತ್ತೆ ಶಾಸಕರು ಮೇಲ್ಛಾವಣಿಗೆ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರು. ಅದೇ ರೀತಿ ಮತ್ತೆ ಕೊಪ್ಪದಲ್ಲಿ ಪಾಪ ಪ್ರಸನ್ನ ಕುಮಾರ್ ಅಂತೇಳಿ ವರ್ತಕ ಸಂಘದ ಅಧ್ಯಕ್ಷರು, ಹಾ ಪಾಪ 33,000 ದುಡ್ಡುಗಳನ್ನ ಕೊಟ್ಟಾರೆ, 33,000.
Prasanna Shetty, yes, okay okay
ಆಮೇಲೆ ಮತ್ತೆ ಮಾರ್ಟಿನ್ ಅಂತೇಳಿ ನನ್ನ ಫ್ರೆಂಡ್ ಲಾಯರು, ಅವರು 8,000 ಕೊಟ್ಟರು. ಮತ್ತೆ ಟೀಚರ್ ಅಂತ ಜಯಂತಿ ಟೀಚರ್ ಅವರು ಒಂದು 9,000 ಕೊಟ್ಟರು.
ಹ್ಮ್
ಮತ್ತೆ ನಮ್ಮ ಹರ್ಷ ಅಂತೇಳಿ ಕೈಮಾರು ಗುತ್ತಿಗೆದಾರ ಅವರೊಂದು ಎಲೆಕ್ಟ್ರಾನಿಕ್ ಒಂದು 5,000 ಕೊಟ್ಟರು.
okay
ಮತ್ತೆ ಪ್ರೀತಮ್ ಅಂತೇಳಿ JC ಅವರೊಂದು 5,000 ಕೊಟ್ಟಿದ್ದಾರೆ. ಹೀಗೆ ಒಂದು ಎಲ್ಲ ಸೇರಿ ಒಂದು ಈ ಅನುದಾನ ಪ್ಲಸ್ ಸೋಬಕ್ಕ ಕೊಟ್ಟಿರೋದು ಎಲ್ಲ ಒಂದು 2,83,000 3 ಲಕ್ಷ ಹತ್ತತ್ರ ಆಗಿದೆ ಸರ್.
okay
6 lakh ವೆಚ್ಚ ಮೇಲೆ ಆಗಿದೆ.
okay
ಅದನ್ನು ಸಂಪೂರ್ಣ ನಾನೇ ಭರಿಸಿರೋದು ಖರ್ಚು 3 lakh
okay. ಹೇಗನ್ಸುತ್ತೆ ಈಗ ಒಂದು ಕುಟುಂಬಕ್ಕೆ 6-6.5 ಲಕ್ಷ ವೆಚ್ಚದಲ್ಲಿ ಒಂದು ಮನೆಯನ್ನು ಕಟ್ಸ್ಕೊಟ್ಟಿರುವಂಥದ್ದು ಸಣ್ಣ ವಿಚಾರವಲ್ಲ. ಹತ್ರ ನಿಮ್ಮ ಕೈಯಿಂದಲೂ ಕೂಡ ಬಹು ಆರ್ಥಿಕ ಹಣವನ್ನು ಹಾಕಿದ್ದೀರಾ, ಒಂದು ಕುಟುಂಬಕ್ಕೆ ಒಂದು ಆಧಾರವಾಗಿದೆ.
ಹಾಕಿದೆ.
ಹೇಗೆ ಅನಿಸ್ತಾ ಇದೆ?
ಏನೋ ಒಂದು ನೆಮ್ಮದಿ ಅನ್ಸಿದೆ ಸರ್. ಈಗ ಎಷ್ಟೋ ದುಡ್ಡಿದ್ರು ಕೆಲವರಿಗೆ ಮಾಡಕ್ ಮನಸ್ಸಿರಲ್ಲ. ದೇವ್ರು ನನಗೆ ಮನಸ್ಸು ಕೊಟ್ಟೇನೆ, ಆದ್ರೆ ಮಧ್ಯಕ್ಕೆ ಯಾವ್ದೇ ಕಾರಣಕ್ಕೆ ಬಿಡಬಾರ್ದು ಅಂತೇಳಿ ಸಂಪೂರ್ಣ ಅವ್ರಿಗೆ ಮನೆ ಓಪನಿಂಗ್ ಸಮೇತನು ಎಲ್ಲ ಯಾರು ದಾನಿಗಳಿದ್ರು ಎಲ್ಲರಿಗೂ ಕರ್ದಿ, ಆಮೇಲೆ ಒಂದಿನ ಅದೇನು ವೆಚ್ಚ ಅವತ್ತಾಯ್ತು ಎಲ್ಲದೂ ಅದನ್ನ ನಾವು ಹಾಕಿ ಮಾಡಿದ್ವಿ. ಅದು ಊಟದ ಏನಿದೆ ಖರ್ಚು ಎಲ್ಲದನ್ನ ಹಾಕಿ ಸಮೇತನು ನೀಟಾಗಿ ಹೋಮ ಗೇಮ್ ಎಲ್ಲ ಮನೇಲಿ ಮಾಡಿಸ್ಕೊಟ್ಟು ಮನೆಗೆ ಬಿಟ್ಟು ತಲುಪಿಸಿ ಬಂದಿದೆ.
ಓಕೆ. ಆ ಕುಟುಂಬದವ್ರು ಏನ್ ಹೇಳ್ತಾರೆ ನಿಮ್ಮ ಒಂದು ಈ ಒಂದು ಕಾರ್ಯಕ್ಕೆ? ಆ ಕುಟುಂಬದ ಸದಸ್ಯರುಗಳು ಏನು ಯಾವ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ?
ತುಂಬಾ ತುಂಬಾ ಖುಷಿ ಪಟ್ರು, ನಮ್ಗೆ ಯಾರಿಲ್ಲ ನೀವೇ ಆಸರೆ ಆಗಿದ್ದೀರಾ ಅಂತೇಳಿ ತುಂಬಾ ಖುಷಿ ಪಟ್ರು. ನನಗೇನಂದ್ರೆ ಮುಂಚೆಯಿಂದನೂ ಸಮಾಜ ಸೇವೆ ಅಂದ್ರೆ ತುಂಬಾ ತುಂಬಾ ಇಷ್ಟ. ಈ ಕ್ರೀಡೆಗಾಗಿರ್ಬೋದು, ಪ್ರತಿಯೊಂದು ದೇವಸ್ಥಾನಗಳಿಗೆ ಎಲ್ಲದೂ ನಾನು ಎಲ್ಲೂ ಪೇಪರಲ್ಲಿ ಯಾವತ್ತೂ ನಾನು ಇದು ಮಾಡ್ತೀನಿ.
ಓಕೆ.
ಮೊನ್ನೆ ಸಮೇತ ನಾನು ಹಾಕಿ ಹೇಳಿರ್ಲಿಲ್ಲ, ನಾಗರಾಜಣ್ಣ ಮಾಡಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ ಚೆನ್ನಾಗಿ ಮಾಡಿದ್ರು. ಆಮೇಲೆ ಶಾಸಕರ ಸಮೇತನು ತುಂಬಾ ಈ ತರ ಒಬ್ಬ ಮೆಂಬರ್ ಇರ್ಬೇಕೆಲ್ಲ ಕಡೆ, ಎಲ್ಲರಿಗೂ ಅಂದ್ರೆ ಬಡವ್ರಿಗೆ ಒಬ್ಬೊಬ್ಬರು ಒಂದು ಮನೆ ಮಾಡಿಕೊಟ್ರೆ ಈ ರಾಜ್ಯದಲ್ಲಿ ಎಷ್ಟು ಮನೆ ಆಗುತ್ತೆ ಒಂದು ಅಂತ ಹೇಳಿ ಹೇಳಿ ಖುಷಿ ಪಟ್ರು ಶಾಸಕರು.
ಹ್ಮ್
ಮತ್ತೆ ಸ್ಥಳೀಯ ಗ್ರಾಮಸ್ಥರು, ಆಮೇಲೆ ಪ್ರತಿಯೊಬ್ಬರು ಎಲ್ಲ ಫ್ರೆಂಡ್ಸ್ಗಳು ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ ಅಂತೇಳಿ ತುಂಬಾ ಖುಷಿ ಪಟ್ರು. ನನಗೇನೋ ಇದು ನಾವ್ ಎಷ್ಟೇ ನಮ್ಮ ಮನೆಗೆ ಏನೇ ಎಷ್ಟೇ ಮಾಡ್ಕೊಂಡ್ರು ಯಾರು ಗುರ್ಸಲ್ಲ ಸರ್. ಸಮಾಜಕ್ಕೆ ಏನ್ ಮಾಡ್ತೀವಿ ಅನ್ನೋದು ಅದೇ ನಮ್ಮ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತೀವಿ ಅದೇ ಮುಖ್ಯ ಸರ್.
ಯಾವುದು ಮುಖ್ಯ ಆಗುತ್ತೆ. Yes, okay. ಪ್ರಮುಖವಾಗಿ ಗಂಗಾಧರ್ ಅವರೇ, ನೀವು ಬೇಸಿಕ್ಲಿ ಏನು ನರಸಿಂಹರಾಜಪುರ ತಾಲೂಕು ಅಥವಾ ಶೃಂಗೇರಿ ಕ್ಷೇತ್ರದವರಲ್ಲ, ಇಡೀ ಚಿಕ್ಕಮಗಳೂರು ಜಿಲ್ಲೆಯವರಲ್ಲ, ನೀವು ಕೂಡ ಬಳ್ಳಾರಿಯ ಸಂಡೂರು ಸಮೀಪದವರು.
ಹಾಂ ಸರ್.
ಅಲ್ಲಿಂದ ಒಂದು ಕೆಲ ವರ್ಷಗಳಿಂದ, ಒಂದು 25-26 ವರ್ಷಗಳ ಹಿಂದೆ ಇಲ್ಲಿಗೆ ಬರ್ತೀರಾ, ಇಲ್ಲೇ ಒಂದು ಉದ್ಯಮವನ್ನು ಕಟ್ಕೊಳ್ತೀರಾ, ಜೀವನವನ್ನ ನಡೆಸ್ತಾ ಇರುವಂತದ್ದು ಹೇಗಿದೆ ನಿಮ್ಮ ಒಂದು ಯಾವ ಬೇರೆ ಭಾಗದಿಂದ ಬಂದು ಈ ಭಾಗಕ್ಕೊಂದು ಈ ಒಂದು ನರಸಿಂಹರಾಜಪುರ ತಾಲೂಕಲ್ಲಿ 25 ವರ್ಷಗಳನ್ನ ಕಳೆದಿರುವಂತದ್ದು ಹೇಗನ್ಸುತ್ತೆ ಒಂದು ಜೀವನ?
ನಾನಲ್ಲಿ ಹುಟ್ಟಿ ಅಲ್ಲಿಂದ ಬಂದಾಗ ಸಂತೋಷ್ ಲಾಡ್ ಕ್ಷೇತ್ರ ನಮ್ದು, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ. ಅಲ್ಲಿ ಚಿಕ್ಕ ವಯಸ್ಸಲ್ಲಿ ನನಗೆ ತುಂಬಾ ಕಷ್ಟ ಅಂದ್ರೆ ಓದ್ಲಿಕ್ಕೂ ತುಂಬಾ ತುಂಬಾ ಕಷ್ಟ ಆಯ್ತು. ಅವಾಗ ನನ್ನ ಅಜ್ಜಿ ಅವಾಗ ಇಲ್ಲಿಗೆ ಹಳೆಪೇಟೆ ನಾಗರಾಜ್ ಅಂತ ಹೇಳಿ ಹಳೆ ಕಟಿಂಗ್ ಶಾಪ್ ಇದೆಯಲ್ಲ ಅಲ್ಲಿ ಕಳ್ಸ್ಕೊಟ್ರು. ನಾನು ಸಣ್ಣ ಹುಡುಗ, 13 ವರ್ಷ ನಂಗೆ ಅವಾಗ ಬರತ್ತಿಗೆ. ಓದ್ಲಿಕ್ಕೂ ಆಗ್ಲಿಲ್ಲ. ಓದೋದಕ್ಕೆ ತುಂಬಾ ಆಸೆ ಇತ್ತು, ಬಟ್ ಬಡತನ ಅವೆಲ್ಲ ಅಲ್ಲಿ ಬದುಕದೇ ಕಷ್ಟ ಇತ್ತು. ತಾಯಿ ತೀರೋದ್ಮೇಲೆ ಅಜ್ಜ ಅಜ್ಜಿನೇ ಸಾಕಿದ್ ನನಗೆ. ಈಗ ಅವರೇ ನಮಗೆ ತಂದೆ ತಾಯಿ ಇದ್ದಂಗೆ. ಹಾಗಾಗಿ ಇಲ್ಲಿ ಬಂದ್ಮೇಲೆ ಈ ಎನ್ ಆರ್ ಪುರ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಹುಟ್ಟಿದಲ್ಲಿಂದ ಇದು ಹುಟ್ಟಿದ್ದಲ್ಲೇ ಆದ್ರೂ ನನಗೆ ಬೆಳೆಸಿರೋದು ಎನ್ ಆರ್ ಪುರ ಜನ, ಎನ್ ಆರ್ ಪುರ ತಾಲೂಕು ಆಲ್ಮೋಸ್ಟ್ ಸುತ್ತಮುತ್ತ ಎಲ್ಲರೂ ಪರಿಚಯ ಆಗಿ, ಸಣ್ಣ ಹುಡುಗ ಅಂದ್ರೆ ಭಾರಿ ತುಂಬಾ ಪರಿಚಯ ಆಗಿ ಬೆಳೆಸಿದ್ರು. ಮತ್ತೆ ನನ್ನ ಎನ್ ಆರ್ ಪುರ ಮಾತ್ರ ನಾನು ಅದಕ್ಕೆ ನನಗೆ ಅಲ್ಲಿ ಏನೇ ಇದ್ರು ಸಮೇತ ನಾನು ಎಷ್ಟೊತ್ತೆ ನನಗೆ ಕರೆದ್ರು, ನಾನು ಎನ್ ಆರ್ ಪುರ ಬಿಟ್ಟು ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳಿದೆ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಊರು ಸಿಗ್ಬೇಕಂದ್ರೆ ತುಂಬಾ ಕಷ್ಟ ನನಗೆ. ಹಂಗಾಗಿ ಇಲ್ಲಿ ಪ್ರೀತಿ, ಜನ ವಿಶ್ವಾಸ, ಮತ್ತೆ ನಾಗಲಾಪುರ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೂಡ ಮಾಡ್ಯಾರ ಅಂದ್ಮೇಲೆ ಇಂಥ ಒಂದು ಋಣ ಯಾವತ್ತೂ ಮರೆಯಂಗಿಲ್ಲ ಎನ್ ಆರ್ ಪುರದ್ದು.
ಅಂದ್ರೆ ಖುಷಿ ಇದೆ ಎನ್ ಆರ್ ಪುರ ತಾಲೂಕು ಇಲ್ಲಿನ ಜನ ತೋರಿಸಿರುವಂತ ಪ್ರೀತಿಯಾಗಿರ್ಬೋದು, ಬೇರೆ ಭಾಗದಿಂದ ನೀವು ಬಂದಿದ್ರು ಕೂಡ ಇಲ್ಲೇ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರನ್ನಾಗಿ ಕೂಡ ನಿಮ್ಮ ಆಯ್ಕೆ ಮಾಡಿರುವಂತದ್ದು ಒಟ್ಟಾರೆಯಾಗಿ ಖುಷಿ ಇದೆಯಾ ಗಂಗಾಧರ್ ಅವರಿಗೆ?
ತುಂಬಾ ಖುಷಿ ಇದೆ ಸರ್. ಯಾಕಂತ ಹೇಳಿದ್ರೆ ನನಗೆ ನೆಂಟರು ಅನ್ನೋದಕ್ಕಿಂತ ಜಾಸ್ತಿ ನನಗೆ ಫ್ರೆಂಡ್ಸ್, ಹೊರಗಡೆ ಬಂದ ಒಳಗ, ಆಮೇಲೆ ಎಲ್ಲ ನನಗೆ ಅವರೇ ನನ್ನ ಎನ್ ಆರ್ ಪುರ ಜನನೇ. ಯಾಕಂದ್ರೆ ಪ್ರತಿಯೊಂದರಲ್ಲೂ ಖುಷಿ ಪಡ್ತಿದ್ರು, ನಮ್ಮ ಹುಡುಗ ಬೆಳೀಲಿ ಬೆಳೀಲಿ ಅಂತೇಳಿ. ಯಾಕೆ ನಾನು ಅದೇ ರೀತಿ ಹೊಂದ್ಕೊಂಡವರಿಗೆ ಯಾವ ರೀತಿ ಅವರು ಇರ್ಬೇಕು ಅನ್ನೋದು ಅದೇ ರೀತಿ ನಾನು ಹೊಂದ್ಕೊಂಡು ಹೋಗ್ತಾ ಇದೀನಿ. ಏನಾದ್ರು ಸಣ್ಣ ಪುಟ್ಟ ಬಂದಿರ್ಬೋದು, ಆದ್ರೂ ಸಮೇತ ಎಲ್ಲದು ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಮನ್ಸಿಗೆ ತೃಪ್ತಿ ಇದೆ. ಈಗ ಎಲ್ಲದನ್ನು ಸರ್ ಏನೇ ಮಾಡಿದ್ರು ಎಲ್ಲದೂ ಇದ್ ಮಾಡಕ್ಕಾಗಲ್ಲ. ಏನಾದ್ರೂ ಒಂದು ಸಣ್ಣ ಪುಟ್ಟದ್ದು ಇತ್ತು, ತೊಂದರೆಗಳು ಆಗಿರ್ಬೋದು. ಆದ್ರೆ ನನ್ನ ದೇವ್ರ ಮೆಚ್ಚಂತ ಕೆಲಸ ಮಾಡೀನಿ, ನಾನು ಜನ ಮೆಚ್ಚಂತ ಕೆಲಸನೂ ಮಾಡೀನಿ.
ಓಕೆ, ಗಂಗಾಧರ್ ಅವರೇ, ನೀವು ಕೇವಲ ಒಂದು ಗ್ರಾಮ ಪಂಚಾಯತಿ ಸದಸ್ಯರು ಮಾತ್ರ ಅಲ್ಲ, ನರಸಿಂಹರಾಜಪುರ ತಾಲೂಕಿನ ಜೆಸಿ ಅಧ್ಯಕ್ಷ ಕೂಡ ಈ ಹಿಂದೆ ಸೇವೆಯನ್ನು ಸಲ್ಲಿಸಿರುವಂತದ್ದು. ಜೆಸಿ ಸಂಸ್ಥೆ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಗಳು ಯಾವ ರೀತಿಯಾಗಿತ್ತು?
ಕೊಡುಗೆಗಳು ಹಲವಾರು ಅಂಗನವಾಡಿ ಶಾಲೆಗಳಿಗೆ, ಮತ್ತೆ ಬಡ ಕುಟುಂಬಗಳಿಗೆ, ಆಮೇಲೆ ಕೊರೋನಾ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಒಂದು 160 ಫ್ಯಾಮಿಲಿಗೆ ಕಿಟ್ಟನ್ನು ವಿತರಿಸಿದ್ವಿ ಸ್ವಂತ ಇದರಲ್ಲಿ.
ಓಕೆ.
ಸುಮಾರು 80,000 ವೆಚ್ಚದಲ್ಲಿ 160 ಫ್ಯಾಮಿಲಿಗೆ ಒಂದು 15 ದಿನಕ್ಕೆ ಒಬ್ಬೊಬ್ಬರಿಗೆ ಆಗಷ್ಟು ಆಹಾರವನ್ನು ನಾವು ಪ್ರತಿಯೊಂದು ಮನೆ ಹುಡುಕಿ ಹುಡುಕಿ ಬಡ ಕುಟುಂಬ ಎಲ್ಲಿದಾವ ಎಲ್ಲ ಹುಡುಕಿ ಹುಡುಕಿ ಕೊಟ್ಟು ಬಂದ್ವಿ.
ಓಕೆ.
ಯಾಕಂತ ಹೇಳಿದ್ರೆ ನನಗೆ ಅದೇ ಹೇಳಿದ್ನಲ್ಲ ಮುಂಚೆ, ನನಗೆ ಸಮಾಜ ಸೇವೆ ಮಾಡೋದ್ರಲ್ಲ ಅದೇ ನನ್ನ ಮನೆಗೆ ಇದೇನು ಇದೆಯಲ್ಲ ಅಂತ ನಾನು ನೋಡಿಲ್ಲ ಸರ್.
ಓಕೆ. ಓಕೆ.
ನನಗಿಂತ ಬಡವರು ತುಂಬಾ ಇರ್ತಾರಲ್ಲ, ಅಂಥವ್ರು ನಾನು ತುಂಬಾ ಹೆಲ್ಪ್ ಮಾಡಿದ್ದೀನಿ.
ಹೌದು. ಓಕೆ.
ಮತ್ತೆ ಕೊರೋನಾ ಸಂದರ್ಭದಲ್ಲಿ ಅದೇ ಹೇಳಿದ್ನಲ್ಲ, ಕಿಟ್ಗಳು ಆಗಿರ್ಬೋದು, ಆಮೇಲೆ ಇದು ಪ್ರತಿಯೊಂದು ಅಂಗಡಿವಾಣಿ ಶಾಲೆಗಳಿಗೆ ನಾನು JC ಅಧ್ಯಕ್ಷ ಆದಾಗ ಏನೇನು ಮಕ್ಕಳಿಗೆ ಅಂಗಡಿವಾಣಿ ಶಾಲೆಗೆ, ಆಮೇಲೆ ಬುಕ್ ಇಲ್ಲ, ಮತ್ತೆ ಫಿಲ್ಟರ್ ನೀರು, ವಾಟರ್ ಇದು ಅದೇ ಇರ್ಬೋದು, ಪ್ರತಿಯೊಂದು ಸಮಾಜ ಸೇವೆ ಏನ್ ಮಾಡ್ತಾರೋ ಒಂದು ಕ್ರೀಡೆಯಾಗಿ ಸಮೇತನೂ ಮಾಡಿದ್ವಿ.
ಹ್ಞೂ ಹ್ಞೂ ಎಸ್.
ಪ್ರತಿಯೊಂದು ಸಮಾಜಕ್ಕೆ ಏನ್ ಬೇಕೋ ತುಂಬಾ ಕಾರ್ಯಕ್ರಮಗಳು ಮಾಡಿದೆ ನಾನು.
ಓಕೆ. ಅಂದರೆ ಒಬ್ಬ JC ಸಂಸ್ಥೆಯ ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹಾಗಾಗಿ ನನಗೆ ಅವತ್ತು ಅಧ್ಯಕ್ಷರು ಮಾಡಿ ಎಲ್ಲರೂ ಪೂರ್ವ ಅಧ್ಯಕ್ಷರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಆಮೇಲೆ JC ಮೆಂಬರ್ಗಳು ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಕೈ ಜೋಡಿಸ್ಯಾರೆ. ಹಾಗಾಗಿ ಒಬ್ಬರಿಂದ ಯಾವ್ದು ಮಾಡಕ್ಕಲ್ಲ, ಒಬ್ಬರಿಂದ ಒಬ್ರು ಜೋಡಿಸ್ತಾನೆ ಒಂದು ಆಳ್ಗೊಂದು ಕೈ ಹಾಕಿದ್ರೆ ಗೌಡಗೊಂದು ಕಂಬಳಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. JC ಪೂರ್ವಾಧ್ಯಕ್ಷರಿಗೆಲ್ಲ ಯಶಸ್ವಿಯಾಗಿ ಒಂದು ವರ್ಷ ಪೂರ್ತಿ ನಿಭಾಯಿಸಿದ್ದೀನಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಗಂಗಾಧರ್ ಅವರೇ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಿರ್ಬೋದು. ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ವ್ಯಾಪ್ತಿಯ ವಾರ್ಡ್ನ ಸದಸ್ಯ ಏನು ಗ್ರಾಮಸ್ಥರಾಗಿರ್ಬೋದು, ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಮತದಾರರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ನಮ್ಮಿಂದ ನಿರೀಕ್ಷೆ ಮಾಡಿದ್ರು ಸರ್, ಪ್ರತಿಯೊಂದು ನಿರೀಕ್ಷೆ ಮಾಡಿದೆಲ್ಲ ಕೈಯಲ್ಲಿ ಆದಷ್ಟು ಮಾಡಿದ್ವಿ ಸರ್.
ಓಕೆ.
ಆಮೇಲೆ ಫಸ್ಟ್ ನಾವೇನ್ ಭರವಸೆ ಕೊಟ್ಟಿದ್ವು ಎಲೆಕ್ಷನ್ ಅಲ್ಲಿ, ನಮ್ಮ ಪಾಪ ಸುಮಂತರು ಈಗ ನಮ್ಮ ಗೌಡ್ರು ನಮ್ಮಿಂದ ಏನು ನಾವು ಭರವಸೆ ಕೊಟ್ಟಿದ್ವೋ ಆಲ್ಮೋಸ್ಟ್ ನಾವೆಲ್ಲ ಒಬ್ಬರಿಂದ ಈಗ ನಮ್ದು ಅನುದಾನ ಕಡಿಮೆ ಇದ್ರ ಸಮೇತನು ಎಲ್ಲೆಲ್ಲಿ ಅನುದಾನ ಸಿಗುತ್ತೋ ಅದನ್ನ ಸ್ವಲ್ಪ ಇದು ಮಾಡ್ಕೊಂಡು ಅಧಿಕಾರಿಗಳ ಹತ್ರ ಮಾತಾಡ್ಕೊಂಡು ಅದನ್ನ ನಿಭಾಯಿಸುವಂತ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಂಪೂರ್ಣ ಆಲ್ಮೋಸ್ಟ್ ಏನ್ ಭರವಸೆ ಕೊಟ್ಟಿದ್ವೋ ಒಂದು 99% ಅಂತೂ 90% ಅಂತೂ ಮಾಡಿದ್ವಿ ಸರ್.
ಓಕೆ. ಅಂದ್ರೆ ಈಗ ನಿಮ್ಮ ಒಂದು ನಾಗಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿನ ಒಂದು ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ?
ಪರವಾಗಿಲ್ಲ ಸರ್ ಸ್ವಲ್ಪ, ಯಾಕಂದ್ರೆ ನಮ್ದು ಮೆಜಾರಿಟಿ ಇಲ್ಲ, ಅಲ್ಲಿ BJP majority ಇರೋದು.
ಓಕೆ. ಹ್ಮ್
ಹಾಗಾಗಿ BJP ಇದು ಗ್ರಾಮ ಪಂಚಾಯತಲ್ಲಿ ಪಾರ್ಟಿ ಪಕ್ಷ ಅನ್ನೋದಕ್ಕಿಂತ ಎಲ್ಲ ಒಂದು ಹೊಂದಾಣಿಕೆ ಪರವಾಗಿಲ್ಲ ಸರ್, ಚೆನ್ನಾಗಾಗಿದ್ದಾವೆ.
ಉತ್ತಮ ಅಭಿವೃದ್ಧಿ ಕೆಲಸಗಳಾಗಿದ್ದಾವ? ಓಕೆ.
ನಮಗೆ MLA ಇರೋದ್ರಿಂದ ನಾವು ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷ ನಟರಾಜಣ್ಣ ಅವರ ಸಮೇತ ಕೆಲವೊಂದು ಅನುದಾನಗಳು ಈಗ ಕೊಟ್ಟಿದ್ದಾರೆ.
ಹ್ಮ್
ಅವರ ಅಧ್ಯಕ್ಷರಲ್ಲ, ಬ್ಲಾಕ್ ಅಧ್ಯಕ್ಷ ಆಗಿರ್ತಾರೆ, MLA ಅವರಿಗೆ ಸುಪ್ರೀಂ ಇದು ಮಾಡಿರ್ತಾರೆ.
ಹ್ಮ್
MLA Natarajanna, ಪ್ರತಿಯೊಂದು ಸದಾಶಿವಣ್ಣ, ಜಿಲ್ಲಾ ಅಧ್ಯಕ್ಷರು ಅಂಶುಮನ್ ಸರ್, ಆಮೇಲೆ ಆಲ್ಮೋಸ್ಟ್ ಎಲ್ಲರೂ ನಮಗೆ ತುಂಬಾ ಅಂತ ಹೇಳಿದ್ರೆ ಆತ್ಮೀಯರು ಸುಮಂತ್ ಅವ್ರ ಹತ್ರ ಇರೋದ್ರಿಂದ ಸ್ವಲ್ಪ ಕೆಲಸಗಳು ನಾವು ಸ್ವಲ್ಪ ಕೇಳಿದಾಗೆಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಓಕೆ, ಅದರ ಜೊತೆಯಲ್ಲಿ ಈಗ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಕಾರ್ಯವನ್ನು ನಡೆಸ್ತಾ ಇದ್ದೀರಾ. ಅಂದ್ರೆ ನೀವು ಈಗ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದವರಿಗೆ ತಮ್ಮದೇ ಆದ ಕೆಲವೊಂದು ಕನಸುಗಳಿರುತ್ತೆ. ಹೌದು, ನನ್ನ ಅವಧಿಯಲ್ಲಿ ಈ ರೀತಿ ಅದೊಂದು ಅಭಿವೃದ್ಧಿ ಕೆಲಸ ಮಾಡಬೇಕಿತ್ತು ಅಂತ. ಹಾಗೆ ಗಂಗಾಧರ್ ಅವರು ಏನು ಗಂಗಾಧರ್ ನೀವು ಈಗ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಏನ್ ಕನಸನ್ನ ಕಂಡಿರಿ ನಿಮ್ಮ ಒಂದು ಪಂಚಾಯತಿ ಕುರಿತಾಗಿ?
ನನಗೊಂದು ಮತ್ತೆ ಇದೆಲ್ಲ ಅಂದ್ರೆ ಜನಗಳಿಗೆ ಮೂಲಭೂತ ಸೌಕರ್ಯಗಳು ನೀಟಾಗಿ ಕೊಡಬೇಕು, ಮತ್ತೆ ಏನೇನು ಪಂಚಾಯತಿಂದ ಬೆನಿಫಿಟ್ ಇದೆಯೋ ಅದೆಲ್ಲ ಜನಗಳಿಗೆ ತಲುಪಿಸ್ಬೇಕು. ಫಸ್ಟ್ ಉದ್ದೇಶ ನಂದು ಅದಿತ್ತು. ಹಾಗಾಗಿ ನನಗೆ ಒಂದು ಸೇವೆ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ನಾನು ನಿಲ್ಬೇಕಂತ ಏನು ಆಸೆ ಇಲ್ಲ. ಪಾಪ ಎಲ್ಲ ಹುಡುಗರೆಲ್ಲ ಹೇಳಿ ಮತ್ತೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ಯಾರೆ. ಆಮೇಲೆ ನಾಗಲಾಪುರ ಜನತೆಗೆ ಯಾವತ್ತೂ ಮರೆಯಕ್ಕಾಗಲ್ಲ, ಯಾಕಂತೇಳಿದ್ರೆ ತುಂಬಾ ಅತ್ಯಂತ ಲೀಡ್ಗಳಿಂದ ಸಮೇತ ಗೆಲ್ಸ್ಯಾರೆ. ಅದೇ ತರ ಸಕ್ರಿಯವಾಗಿ ಕೆಲಸನೂ ಮಾಡಿದೀವಿ. ನನಗೆ ಮತ್ತೆ ಕ್ರೀಡೆದ ಸ್ವಲ್ಪ ಜಾಸ್ತಿ ಇದು, ಈಗ ಹೊಸದಾಗಿ ನಾವು ಕ್ರೀಡೆಯನ್ನು ಮಾಡಿದೀವಿ.
ಓಕೆ.
ಎಲ್ಲರೂ ಹುಡುಗರಿಗೆ ಹೇಳಿದ್ದೆ, ಅವ್ನು ಮಾತು ಕೊಟ್ಟಿದ್ದೆ ಸರ್ ಅವತ್ತು. ಫುಲ್ಲು ನೀಟಾಗಿ ಅವ್ರಿಗೆಲ್ಲ ಪೆನ್ಷನ್ ತರ ಕಂಬ ಕೆಬ್ಬಣದ್ದೇ ಹಾಕೊಟ್ಟಿದ್ದೆ ಫುಲ್ಲು.
ಹಾಂ. ಓಕೆ.
ಮತ್ತೆ ಸುಮಂತ್ ಅವರು ಲೈಟಿನ ವ್ಯವಸ್ಥೆ ಮಾಡಿಕೊಟ್ರು. ಸುಮಾರು ಹೆಚ್ಚು ಕಡಿಮೆ ಸುಮಾರು ಖರ್ಚಾಗಿದೆ.
ಓಕೆ.
ಅದನ್ನು ಮಾತು ಕೊಟ್ಟಿದ್ವಿ, ಅದನ್ನು ಸಮೇತನೇ ಈಗ ಕ್ಲಿಯರ್ ಮಾಡಿದ್ವಿ ಸರ್.
ಓಕೆ. ಗಂಗಾಧರ್ ಅವರೇ, ಈಗ ಮುಂದಿನ ದಿನಗಳಲ್ಲಿ ಇನ್ನು 5 ತಿಂಗಳಲ್ಲಿ, 5-6 ತಿಂಗಳಲ್ಲಿ ಪುನಃ ಚುನಾವಣೆ ಬರ್ತಾ ಇರುವಂತದ್ದು, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಹಾಂ ಸರ್.
ಗಂಗಾಧರ್ ಅವರು ಎರಡನೇ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ಸರ್ ಆಸೆ ಇದೆ, ಸೇವೆ ಮಾಡ್ಬೇಕಂತ ಆಸೆ ಇದೆ. ಇನ್ನೂ ಒಂದು ಈ ತರ ಅವಕಾಶ ಮಾಡಿಕೊಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೇನೆ.
ಕರೆಕ್ಟ್.
ಬಟ್ ಎಲ್ಲರದು ಮತದಾರರ ಇಚ್ಛೆ, ಮತ್ತೆ ಮತದಾರರು ಬೇಕಂತ ಹೇಳಿದ್ರೆ ಅವರಿಗೆ ಇಷ್ಟ ಇದ್ರೆ ಇದ್ ಮಾಡ್ತೀವಿ, ಇಲ್ಲಾಂದ್ರೆ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕಾದ್ರೂ ಅದು ನನ್ ತೊಂದ್ರೆ ಇಲ್ಲ. ಯಾಕಂತ ಹೇಳಿದ್ರೆ ಅವಕಾಶ ಇನ್ನೊಬ್ರಿಗೆ ಮಾಡ್ಕೊಡ್ಬೇಕು ನಾವು. ಆದ್ರೆ ಹೈಕಮಾಂಡ್ ನಮ್ ಈಗೇನು ಹೇಳುತ್ತೋ ಅದರ ಪ್ರಕಾರ ಸ್ಪರ್ಧೆ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ ಅಂದ್ರೆ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ತೀವಿ. ಅಭಿವೃದ್ಧಿ ಮೇಲೆ ಈಗ ಜನಗಳಿಗೆ ಸಮೇತ ನಾನು ಕೆಲವೊಂದು ಫೋನ್ಗಳು ಬರ್ತಾ ಇರ್ತವೆ. ನಾನು ಎಷ್ಟೇ ಬಿಸಿ ಇದ್ರ ಸಮೇತ ಫೋನ್ ರಿಸೀವ್ ಮಾಡ್ತೀನಿ. ಕೆಲವೊಂದ್ಸತಿ ಹೋಗಿ ಬರ್ತೀನಿ, ಕೆಲವು ಟೈಮಲ್ಲಿ ಹೋಗೋಕ್ಕಾಗಲ್ಲ. ಅಧಿಕಾರಿಗಳು ಪಾಪ ಕೆಲವೊಂದ್ಸತಿ ನಾವು ಫೋನ್ ಮಾಡಿದಾಗ ಸ್ಪಂದಿಸ್ತಾರೆ, ಸರ್ ಹಿಂಗೆ ಕೆಲಸ ಆಗ್ಬೇಕಂತ ತಾಲೂಕು ಆಫೀಸ್ಗೆ ಆಗಲಿ ಗ್ರಾಮ ಪಂಚಾಯತಿಗೆ ಆಗಲಿ ತುಂಬಾ ಒಡನಾಟ ಸ್ಪಂದಿಸ್ತಾರೆ. ಕೆಲವೊಂದ್ ಸಣ್ಣ ಹೋಗಕ್ಕಾಗಿರಲ್ಲ, ಯಾಕಂದ್ರೆ ಸಣ್ಣ ಸಣ್ಣ ಕೆಲಸಗಳೇ ಕೆಲವೊಂದು ವಿಚಾರಗಳಿರ್ತವೆ.
ಕರೆಕ್ಟ್, ಹೌದು.
ಈ ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ಅವ್ರ ರೇಷನ್ ಕಾರ್ಡು, ನೀರಿನ ವಿಚಾರಗಳು ಫಸ್ಟ್ ಬರೋದೇ ನೀರಿನ ವಿಚಾರ, ಕರೆಂಟಿನ ವಿಚಾರ. ಹಾಗಾಗಿ ಅದಕ್ಕೆ ನಮಗೆ ಅಧಿಕಾರಿಗಳು ಪಾಪ ಈಗ ಲೈನ್ ಮೆನ್ಗಳಾಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಎಲ್ಲ ಆಲ್ಮೋಸ್ಟ್ ಫ್ರೆಂಡ್ ಸರ್ಕಲ್ ಇರ್ತಾರೆ, ಎಲ್ಲ ಸ್ಪಂದಿಸಿದ್ದಾರೆ.
ಓಕೆ.
ನಾವು ಮತ್ತೆ
ಅಂದ್ರೆ ಕೊನೆಯದಾಗಿ ಈಗ ನಾ ಕೇಳ್ತಿರುವಂಥದ್ದು, ನಿಮ್ಮ ಒಂದು ಏನು ಮುಂದೆ ಬರ್ತಿರೋ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಾ ಹಾಗಾದ್ರೆ?
ಖಂಡಿತ ಸರ್, ಅವಕಾಶ ಮಾಡಿ ನಮ್ಗೆ ಈಗ ಎಲ್ಲರೂ ಅವಕಾಶ ಮಾಡಿಕೊಟ್ರೆ ಖಂಡಿತ ಸ್ಪರ್ಧಿಸ್ತೀನಿ ಸರ್.
ಓಕೆ. ಗಂಗಾಧರ್ ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ, JCಯ ಮಾಜಿ ಅಧ್ಯಕ್ಷರಾಗಿ, ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಸಾರ್ವಜನಿಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
JC ಎಲ್ಲ ಸಂಸ್ಥೆಗೂ International JC junior chamber ಸಂಸ್ಥೆ ಅಂತ ಹೇಳಿದ್ರೆ ಅದು 18ರಿಂದ 40 ವರ್ಷದೊಳಗೆ ಅಧ್ಯಕ್ಷರಾಗಿರೋದು. ನಾನು 38 ವರ್ಷದಲ್ಲಿ ಅಧ್ಯಕ್ಷ ಆಗಿದ್ದೆ. ಅವಾಗ ನನ್ನೆಲ್ಲ ಪೂರ್ವ ಅಧ್ಯಕ್ಷರು JC ಸಂಸ್ಥೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು.
ಓಕೆ.
ಅವರು ಆಯ್ಕೆ ಮಾಡಿದ್ದಕ್ಕೆ ನಾನು ಯಾವುದೋ ಕಪ್ಪು ಚುಕ್ಕೆ ತರದಾನೆ ಒಂದು ಒಂದು ವರ್ಷಗಳ ಕಾಲ ಒಳ್ಳೆ ಹೆಸರನ್ನ ತಂದು ಕೊಟ್ಟಿದ್ದೇನೆ. ನನ್ಗೆ ತೃಪ್ತಿ ಇದೆ. ನನ್ನೆಲ್ಲ JC support ಮಾಡಿದ್ದಕ್ಕೂ, ಆಮೇಲೆ ನನ್ನ ಎಲ್ಲ ಸದಸ್ಯರಿಗೂ ಮತ್ತು ನನ್ನ ನಾಗಲಾಪುರ ಗ್ರಾಮ ಪಂಚಾಯತಿ ಎಲ್ಲ ಮತದಾರ ಬಾಂಧವರಿಗೂ, ಜನತಾ ಕಾಲೋನಿ ಮುಂಡೋಳಿ ನನ್ನ ಮನೆ ರಸ. ಯಾಕಂದ್ರೆ ನಂದು ತುಂಬಾ ಅವಾಲಿಂದ ನಾನು ಮಿಂಗಲ್ಲ, ಯಾವುದೇ ಆಗಿರ್ಬೋದು, ನಮಗೆ ಜಾತಿ ಮತ ಅನ್ನೋದು ಬೇರೆ ಯಾವ್ದಿಲ್ಲ. ನಾ ಎಲ್ಲರೂ ಅಣ್ಣ ತಮ್ಮನ ತರ ಪ್ರೀತಿಯಿಂದ ನೋಡ್ಕೊಂಡಿದ್ದೀನಿ. ಹಂಗಾಗಿ ನನ್ನೆಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಇಷ್ಟಪಟ್ಟು ನಾವು ಇಷ್ಟಪಟ್ಟಿದ್ವಿ. ಹಾಗಾಗಿ ಮುಂದೆ ನನ್ನ ಎಲ್ಲ ಆಯ್ಕೆ ಮಾಡಿದ ನಾಗಲಾಪುರ ಮತದಾರರಿಗೆಲ್ಲ ತುಂಬ ಧನ್ಯವಾದ ಹೇಳ್ತಾ, ಮುಂದಿನ ಬಾರಿ ನನಗೆ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಸ್ಪರ್ಧೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಕೆಲಸಗಳು ತುಂಬಾ ಮಾಡಿದ್ದೇನೆ, ನನ್ನ ಕೈಲಾದಷ್ಟು ಕೆಲಸ ಮಾಡಿದ್ದೀನಿ. ಶಾಸಕರು ಮತ್ತೆ ನನಗೆ ಎಲೆಕ್ಷನ್ ಅಲ್ಲಿ ನಮ್ಮ ಸೂರತ್ ಶೆಟ್ರ್ ಅಂತ ಇದ್ರು, ಅವರು ತುಂಬಾ ಸಪೋರ್ಟ್ ಆಗಿ ನನಗೆ ಸುಮಂತ್ ಮತ್ತೆ ಮುಕುಂದಣ್ಣ, ಆಮೇಲೆ ಸತೀಶ್ ಅಂತೇಳಿ ಮಾಜಿ ಮೆಂಬರು, ಆಮೇಲೆ ಶಿವಪಾಂಡಿ, ಮಂಜುನಾಥ್, ರವಿ, ಜಗದೀಶ್ ಮತ್ತೆ ಹರ್ಷ, ನನ್ನೆಲ್ಲ ಬದ್ರಿ, ಆಮೇಲೆ ಆಲ್ಮೋಸ್ಟ್ ಎಲ್ಲ ನನ್ನ ಜಗದೀಶ್ ಭಟ್ರು ಅಂತೇಳಿ ಎಲ್ಲರೂ ಸಹಕಾರ ಮಾಡ್ಯಾರೆ.
ಎಸ್.
ಅವ್ರ ಋಣ ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಒಂದು ಜನಪ್ರತಿನಿಧಿ ಆಗ್ಬೇಕಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ, ಒಬ್ಬ MP MLA ಗೆಲ್ಬೋದು, ಆದ್ರೆ ಗ್ರಾಮ ಪಂಚಾಯತಿ ಗೆಲ್ಲೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ.
ಎಸ್.
ಹಾಗಾಗಿ ಎಲ್ಲ ಆಶೀರ್ವಾದ ಮಾಡಿದ್ದಕ್ಕೆ ಆ ಋಣ ಯಾವತ್ತೂ ನಾನು ಮರೆಯಕ್ಕಾಗಲ್ಲ ಸರ್.
ಓಕೆ ಗಂಗಾಧರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿರುವಂತಹ ಕಾರ್ಯಚಟುವಟಿಕೆಗಳಾಗಿರ್ಬೋದು, JC ಅಧ್ಯಕ್ಷ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಒಂದು ಕೆಲಸ ಕಾರ್ಯಗಳು, ಜೊತೆಗೆ ಏನು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕುಟುಂಬಕ್ಕೆ ಮನೆ ಕಟ್ಟಿಕೊಟ್ಟ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಗಲಾಪುರ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೆ ಏನು JC Narasimharajapura ತಾಲೂಕಿನ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಗಂಗಾಧರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.